ಅವರು ಹೆಚ್ಚಳ ಮಾಡಲಿಲ್ಲ. ಹೀಗಾಗಿ ಇವತ್ತು ಈ ಒಂದು ನರೇಗಾ ಯೋಜನೆಯನ್ನು ರದ್ದು ಮಾಡಿ ವಿವಿ ಗ್ರಾಮ್ ಕಾಯ್ದೆ ಜಾರಿ ಮಾಡಿದರೆ ಏನೇನು ದುಷ್ಪರಿಣಾಮಗಳು ಆಗ್ತವೆ? ನಿರುದ್ಯೋಗದ ಪ್ರಮಾಣ ಗ್ರಾಮೀಣ ಭಾಗದಲ್ಲಿ ಹೆಚ್ಚಿಗೆ ಆಗ್ತದೆ, ಉದ್ಯೋಗದಲ್ಲಿ ಮಹಿಳೆಯರ ಪಾಲುದಾರಿಕೆ ಇಳಿಕೆ ಆಗುತ್ತದೆ, ಕನಿಷ್ಠ ವೇತನ ರಕ್ಷಣೆ ಇಲ್ಲದ ಕಾರ್ಮಿಕರು ಕಾರ್ಮಿಕರು ಸಂಕಷ್ಟಕ್ಕೆ ತಳ್ಳಲ್ಪಡುತ್ತಾರೆ, ದಲಿತ ಮತ್ತು ಆದಿವಾಸಿ ಕುಟುಂಬಗಳ ಮೇಲೆ ಅಧಿಕ ಒತ್ತಡ ಸೃಷ್ಟಿಯಾಗುತ್ತದೆ, ಕಾರ್ಮಿಕರ ಶೋಷಣೆ ಆಗುತ್ತದೆ, ಅವರ ಮೇಲೆ ಒತ್ತಡ ಹೆಚ್ಚಳವಾಗುತ್ತದೆ, ಬಲವಂತದ ವಲಸೆ ಆಗ್ತದೆ, ಗ್ರಾಮೀಣ ಜೀವನೋಪಾಯಗಳ ಕುಸಿತ ಮತ್ತು ಗ್ರಾಮೀಣ ಸಂಕಷ್ಟ ತೀವ್ರಗೊಳ್ಳುತ್ತದೆ, ಗ್ರಾಮೀಣ ಆಸ್ತಿಗಳನ್ನು ನಿರ್ಮಿಸುವಂತೆ ಜನರು ಬೇಡಿಕೆ ಇಡಬೇಕಾಗುತ್ತದೆ. ಹೊಸ ಬದಲಾವಣೆಗಳಲ್ಲಿ ನರೇಗಾ ಮೇಟ್ಸ್ ಮತ್ತು ಉದ್ಯೋಗ ಸಹಾಯಕರಿಗೆ ಅವಕಾಶ ಇಲ್ಲ, ಅವರು ತಮ್ಮ ಉದ್ಯೋಗವನ್ನು ಕಳ್ಕೊಳ್ಳುವಂತಹ ಸಾಧ್ಯತೆ ಇದೆ. ಹೀಗಾಗಿ ನಮ್ಮ ಬೇಡಿಕೆಗಳೇನಿದೆ ಅಂತ ಹೇಳಿದ್ರೆ, ವಿಕಸಿತ್ ಭಾರತ್ ಗ್ರಾಮ್ ಜಿ ಕಾಯ್ದೆಯನ್ನು ಸಂಪೂರ್ಣವಾಗಿ ರದ್ದುಗೊಳಿಸಬೇಕು. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆ ಮರುಜಾರಿಗೊಳಿಸಬೇಕು. ಜನರ ಉದ್ಯೋಗದ ಹಕ್ಕನ್ನು ಪುನರ್ಸ್ಥಾಪಿಸಬೇಕು. ಪಂಚಾಯಿತಿಗಳ ಸ್ವಯಂ ಆಡಳಿತದ ಹಕ್ಕನ್ನು ಮರುಸ್ಥಾಪಿಸಬೇಕು. ದೇಶದಾದ್ಯಂತ ದಿನಕ್ಕೆ ನಾಲ್ಕುನೂರು ರೂಪಾಯಿಗಳ ಕನಿಷ್ಠ ವೇತನ ನೀಡಬೇಕು. ಈ ಒಂದು ಬೇಡಿಕೆಗಳ ಆಧಾರದ ಮೇಲೆ ಕರ್ನಾಟಕ ರಾಜ್ಯದಲ್ಲಿ ಸೇರಿಕೊಂಡು ಇಡೀ ದೇಶದಾದ್ಯಂತ ಇವತ್ತು ಈ ಮನ್ರೇಗಾ ಬಚಾವ್ ಆಂದೋಲನ ನಮ್ಮ ಪಕ್ಷ ಇವತ್ತು ಜನರ ಹಿತಕ್ಕಾಗಿ ಮಾಡ್ತದೆ. ಬೀದರ್ ಜಿಲ್ಲೆಯಲ್ಲೂ ಜಿಲ್ಲಾ ಕಾಂಗ್ರೆಸ್ ಸಮಿತಿ ವತಿಯಿಂದ ಮತ್ತು ನಮ್ಮೆಲ್ಲ ನಾವೆಲ್ಲರೂ ಸೇರಿ ಎಲ್ಲಾ ಮುಖಂಡರು ಅವರವರ ಎಲ್ಲಾ ಕ್ಷೇತ್ರಗಳಲ್ಲಿ ಗ್ರಾಮ ಮಟ್ಟದಿಂದ, ಬ್ಲಾಕ್ ಮಟ್ಟದಿಂದ, ಇವತ್ತು ಹೋಬಳಿ ಮಟ್ಟದಿಂದ ಜಿಲ್ಲಾ ಮಟ್ಟದವರೆಗೆ, ರಾಜ್ಯ ಮಟ್ಟದವರೆಗೆ ಈ ಹೋರಾಟವನ್ನು ಮುಂದುವರಿಸಿಕೊಂಡು ಹೋಗ್ತೇವೆ. ಮತ್ತೆ ಏನು ಕೇಂದ್ರದ ಬಿಜೆಪಿ ಸರ್ಕಾರ ಇವತ್ತು ವಿನಾಶಕಾಲ ವಿಪರೀತ ಬುದ್ಧಿ ಅನ್ನುವಂತಹ ರೀತಿಯಲ್ಲಿ ಇವತ್ತು ಬಡವರ ಹೊಟ್ಟೆ ಮೇಲೆ ಹೊಡೆಯುವಂತಹ ಕೆಲಸವನ್ನು ಮಾಡ್ತಾ ಇದೆ, ಬಡವರ ರಕ್ತ ಹೀರುವಂತಹ ಕೆಲಸವನ್ನು ಕೇಂದ್ರದ ಬಿಜೆಪಿ ಸರ್ಕಾರ ಮಾಡ್ತಾ ಇದೆ. ಇದರ ವಿರುದ್ಧ ಇವತ್ತು ಜನರಿಗೆ ನ್ಯಾಯ ಸಿಗುವವರೆಗೆ ನಮ್ಮ ಹೋರಾಟ ಮುಂದುವರಿತದೆ. ಅದಕ್ಕೆ ಎಲ್ಲರೂ ಸಹಕಾರ ಮಾಡಬೇಕು. ಈ ಒಂದು ಕಾಯ್ದೆ ದುಷ್ಪರಿಣಾಮಗಳ ಬಗ್ಗೆ ಇಡೀ ಜಿಲ್ಲೆಯಾದ್ಯಂತ, ರಾಜ್ಯದಾದ್ಯಂತ ಇವತ್ತು ನಾವೆಲ್ಲರೂ ಜನರಿಗೆ ಮಾಹಿತಿ ಕೊಡುವಂತಹ ಕೆಲಸ ಮಾಡಬೇಕು ಅಂತ ಹೇಳಿ ನಾನು ವಿನಂತಿಯನ್ನು ಮಾಡುತ್ತಾ, ಈ ಮಾಧ್ಯಮಗೋಷ್ಠಿಗೆ ವಿಧಾನ ಪರಿಷತ್ ಸದಸ್ಯರಾದಂತಹ ಮಾನ್ಯ ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಅವರು ಬಂದಿದ್ದಾರೆ, ಮತ್ತೆ ಇನ್ನೋರು ವಿಧಾನ ಪರಿಷತ್ ಸದಸ್ಯರಾದಂತಹ ಮಾನ್ಯ ಭೀಮರಾವ್ ಪಾಟೀಲ್ ಅವರು ಬಂದಿದ್ದಾರೆ, ಇತರ ನಮ್ಮ ಕಾಂಗ್ರೆಸ್ ಮುಖಂಡರು ಇದ್ದಾರೆ. ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಬೀದರ್ ಜಿಲ್ಲೆಯಲ್ಲಿಯೂ ಇವತ್ತು ಪ್ರತಿಭಟನೆ ಮಾಡುವಂತಹ ರೀತಿಯಲ್ಲಿ ಅದರ ರೂಪುರೇಷೆಗಳನ್ನು ಮಾಡ್ತೇವೆ. ಇದಕ್ಕೆ ಮತ್ತೆ ಪುನಃ ಮನ್ರೇಗಾ ಕಾಯ್ದೆ ಇದ್ದ ಇದ್ದ ಹಾಗೆ ಅದನ್ನು ಜಾರಿಗೆ ತರುವಂತದಕ್ಕೆ ನಮ್ಮ ಹೋರಾಟ ಮುಂದುವರಿಯುತ್ತದೆ ಅನ್ನುವಂಥ ಒಂದು ಮಾತನ್ನು ಇಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಧನ್ಯವಾದಗಳು.
ಸರ್, ಈ ಕೇಂದ್ರದ ಕಾಯ್ದೆ ತರಲಿಕ್ಕೆ ರಾಜ್ಯದಲ್ಲಿ ಏನಾದರೂ ಒಂದು ಕಾಯ್ದೆ ತರಲಿಕ್ಕೆ ಅವಕಾಶ ಇದೆ ಸರ್?
ನೋಡಿ, ರಾಜ್ಯದಲ್ಲಿ ಇದ್ರ ಬಗ್ಗೆ ಮೊನ್ನೆ ಸಚಿವ ಸಂಪುಟದಲ್ಲಿ ಚರ್ಚೆ ಆಗಿದೆ. ಇದ್ರ ಬಗ್ಗೆ ಮಾನ್ಯ ಮುಖ್ಯಮಂತ್ರಿಗಳ ಗಮನದಲ್ಲಿದೆ. ಇವತ್ತು ವಿಶೇಷವಾದಂತಹ ಒಂದು ಅಧಿವೇಶನ ಕರಿಬೇಕು ಎರಡು ದಿವಸದ ಅಂತ ಹೇಳಿ ತೀರ್ಮಾನ ಆಗಿದೆ. ಇವತ್ತು ರಾಜ್ಯ ಮಟ್ಟದಲ್ಲಿ ಒಂದು ವಿಶೇಷ ಅಧಿವೇಶನ ಕರೆದು ಒಂದು ರೆಸಲ್ಯೂಷನ್ ಮಾಡಿ ಕೇಂದ್ರಕ್ಕೆ ಪುನಃ ಮನ್ರೇಗಾ ಇದ್ದ ಹಾಗೆ ಅದನ್ನು ಪುನಃಸ್ಥಾಪನೆ ಮಾಡಬೇಕು ಅನ್ನುವಂಥದ್ದು ಎಲ್ಲರ ಇಡೀ ರಾಜ್ಯದ ಜನರ ಬೇಡಿಕೆ ಆಗಿದೆ. ಅದನ್ನು ಜಾರಿಗೆ ತರಬೇಕು ಅಂತ ಹೇಳಿ ನಾವು ಕೇಳ್ತೇವೆ. ಮನ್ರೇಗಾ ಯೋಜನೆ ಬಚಾವ್ ಮಾಡುವಂತದ್ದಕ್ಕೆ ಎಲ್ಲ ರೀತಿಯ ಪ್ರಯತ್ನಗಳು ಮಾಡ್ತೇವೆ.
ಸರ್ ಸರ್ ಈಗ ಗಾಂಧೀಜಿ ಅವರ ಹೆಸರನ್ನ ತೆಗೆದಿದೆ ಅಂತಂದೇಳಿ ಕಾಂಗ್ರೆಸ್ ಹೋರಾಟ ಮಾಡ್ತಿದೆ. ಆದ್ರೆ ನಾವು ಗಾಂಧೀಜಿ ಆರಾಧನೆ ಮಾಡ್ತಿರ್ತಕ್ಕಂಥ ರಾಮನ ಹೆಸರಿನಾಗ ಕಾಯ್ದೆ ತಂದೀವಿ, ಮಾರ್ಪಾಡು ಅಷ್ಟ ಮಾಡಿದೆ, ಯಾವುದೇ ಬದಲಾವಣೆ ಇಲ್ಲ. ಕಾಂಗ್ರೆಸ್ ಸುಳ್ಳು ಆರೋಪ ಮಾಡ್ತಿದೆ, ಜನರಲ್ಲಿ ತಪ್ಪು ತಿಳುವಳಿಕೆ ಮೂಡಿಸ್ತಾ ಇದೆ ಅನ್ನೋ ಒಂದು ಅಭಿಪ್ರಾಯವನ್ನ ಬಿಬಿದ್ದಾರೆ ಸರ್ ಬಿಜೆಪಿ.
ನೋಡಿ, ಮಹಾತ್ಮ ಗಾಂಧಿ ಯಾಕೆ ಬೇರೆ ಬೇರೆ ಕಾರ್ಯಕ್ರಮ ಮಾಡ್ಲಿಕ್ಕೆ ಬರ್ತಿರ್ಲಿಲ್ಲ ಅವ್ರಿಗೆ? ಮಹಾತ್ಮ ಗಾಂಧೀಜಿಯವರು ಯಾಕೆ ಹೆಸರು ಅಳಿಸ್ಬೇಕಾಗಿತ್ತು? ಗಾಂಧೀಜಿಯವರು ನಮ್ಗೆ ಓಟ್ ಪಡೀಲಿಕ್ಕೆ ಬೇಕು. ಗಾಂಧೀಜಿಯವರ ಹೋರಾಟದಿಂದ ನಮ್ಗೆ ಸ್ವಾತಂತ್ರ್ಯ ಸಿಕ್ಕಂಥದ್ದು. ಅವ್ರಿಗೆ ದ್ರೋಹ ಮಾಡ್ತಿರಲ್ಲ, ನಿಮ್ಗೆ ಮಾನ ಮರ್ಯಾದೆ ಇದೆಯಾ ಹೇಳಿ ನೀವು?
ಅಲ್ಲ, ಗಾಂಧಿ ಸರ್, ಇಲ್ಲ
ಅವರ ಕನಸ ಅವರ ಕನಸನ್ನ
ಸರ್, ಗಾಂಧೀಜಿ ಹೆಸರು
ಯಾವ ಗಾಂಧೀಜಿ ಸತ್ಯ, ಅಹಿಂಸೆ, ಶಾಂತಿಯ ಅಸ್ತ್ರ ಹಿಡಿದುಕೊಂಡು ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟಿದ್ದಾರೆ, ಅವ್ರ ಹೆಸರೇ ಅಳಿಸ್ಕೊಡು ಅಳಿಸ್ಬೇಕು ಅನ್ನುವಂತ ರೀತಿಯಲ್ಲಿ
ಮೋದಿ ಅವರು ನನಸು ಮಾಡಿದ್ದಾರೆ.
ಅಲ್ಲ, ಕಾಂಗ್ರೆಸ್ ಪಕ್ಷ ಸರ್, ಕಾಂಗ್ರೆಸ್ ಪಕ್ಷ
ಗಾಂಧೀಜಿಯ ಕೊಲೆಗಾರ ನೀವೇ ಆಗಿದ್ರೆ ಗಾಂಧೀಜಿಗೆ ಕೊಲೆ ಮಾಡಿಸಿದಂತ ಗೋಡ್ಸೆ ಹೆಸರಿಡ್ತಾರೆ
ಸರ್, ರಾಮರಾಜ್ಯ ಕನ್ಸ್ಕೊಂಡವರು ಶ್ರೀರಾಮನ ಆದರ್ಶ ಸರ್ ಗಾಂಧೀಜಿಯವರು.
ರಾಮರಾಜ್ಯ ಕನಸು ಕಂಡವರು, ಆದ್ರೆ ಮೋದಿ ಅವರು ನನಸು ಮಾಡಿದ್ದಾರೆ.
ನೋಡಿ. ರಾಮರಾಜ್ಯ ನಿಜವಾಗಿ ಕೊಟ್ಟವರು ಕಾಂಗ್ರೆಸ್ಗರು, ರಾಮರಾಜ್ಯ ಸ್ಥಾಪನೆ ಮಾಡಿದಂತವ್ರು ನಾವು. ಸರ್ವರಿಗೂ ಸಮಬಾಳು ಸಮಪಾಲು ಅಂತ ಹೇಳಿ ಎಲ್ಲರ ಉದ್ಧಾರ, ಎಲ್ಲರ ಅಭಿವೃದ್ಧಿ ಮಾಡಿದಂಥದ್ದು ಕಾಂಗ್ರೆಸ್ ಪಕ್ಷ. ನಿಮಗೆ ಆ ಮಾತು ಹೇಳಲಿಕ್ಕೆ ನೈತಿಕತೆ ಇಲ್ಲ. ಅದಕ್ಕೆ ಇವತ್ತು ಮಹಾತ್ಮ ಗಾಂಧೀಜಿಯವರು ಇವತ್ತು ಅವರು ಉಂಡ ಮನೆಗೆ ಕಣ್ಣು ಹಾಕುವಂತ ರೀತಿಯಲ್ಲಿ ಯಾರ ಹೋರಾಟದಿಂದ ನೀವು ಸ್ವಾತಂತ್ರ್ಯ ಪಡೆದುಕೊಂಡು ಇವತ್ತು ಇವತ್ತು ಅಧಿಕಾರದಲ್ಲಿ ಬಂದಿದ್ದೀರಿ, ಅವರಿಗೆ ಬರೀತೀರಿ. ಪ್ರತಿ ಸಲ ಕೇಳ್ತೀವಿ, ಏ ಎಪ್ಪತ್ತು ವರ್ಷದಲ್ಲಿ ಏನಾಗಿದೆ, ಎಪ್ಪತ್ತೈದು ವರ್ಷದಲ್ಲಿ ಏನಾಗಿದೆ, ಅದು ನಿಮ್ಮ ಮುತ್ತೆ ಏನು ಮಾಡಿಲ್ಲ, ನಿಮ್ಮ ಅಪ್ಪನೇನು ಮಾಡಿಲ್ಲ.
ಬಿಲ್ ವಿರೋಧ.
ಇವತ್ತು ಹಿಂದಿದ್ದವರು ಎಲ್ಲ ನಾನೇ ಮಾಡಿದ್ದೀನಿ, ಮ್ಯಾಗಿನಿಂದ ಬಂದಿದ್ದೇನೆ, ಕೆಳಗಿನಿಂದ ಬಂದಿದ್ದೇನೆ. ಎಲ್ಲಿಂದ ಬಂದಿಯಪ್ಪ?
ಅಲ್ಲ, ನಿಮ್ ಪಕ್ಷನೇ ಗಾಂಧೀಜಿ ಹೆಸರು ದುರುಪಯೋಗ ಮಾಡ್ಕೋತಾ ಇದೆ ಅಂತ ಹೇಳ್ತಾ ಇದ್ದಾರೆ ಸರ್. ನೀನು ಕುಮಾರಸ್ವಾಮಿ ಹೇಳಿದ್ದಾರೆ.
ಅವ್ರ ಮಾತಿನಲ್ಲಿ ನೋಡಿ ನೋಡಿ ಅವ್ರ ಮಾತಲ್ಲಿ ಅವ್ರ ಮಾತಿಗೆ ಯಾವುದೇ ಬೆಲೆ ಇಲ್ಲ, ಸಮರ್ಥನೆ ಮಾಡಿಕೊಳ್ಳುವಂಥದ್ದು ಸಾಧ್ಯನೇ ಇಲ್ಲ.
ನೀವು ಚುನಾವಣೆಗೆ ಮಾತ್ರ ಉಪಯೋಗ ಮಾಡ್ಕೋತಾ ಇದ್ದಾರೆ ಗಾಂಧೀಜಿ ಹೆಸರು.
ಸರ್, ನರೇಗಾ ಬರೀ ಕಾಗದದಲ್ಲಿದೆ
ಅವ್ರ ಇಡೀ ಇತಿಹಾಸ ಅಳಿಸಿ ಹಾಕುವಂತ ರೀತಿಯಲ್ಲಿ ಕೆಲಸ ಮಾಡ್ತಾರೆ.
ಸರ್. ನರೇಗಾ ಬರೀ ಕಾಗದದಲ್ಲಿತ್ತು, ಬರೀ ಭ್ರಷ್ಟಾಚಾರ ಸೋರಿಕೆ ಆಗ್ತಾ ಇತ್ತು, ಅದ್ರ ಸಲುವಾಗಿ ಮಾರ್ಪಾಡು ತಂದಿದ್ದೀವಿ ಅಂತ ಹೇಳಿದ್ರು.
ನರೇಗಾದಲ್ಲಿ ಸರ್ ವ್ಯಾಪಕ ಭ್ರಷ್ಟಾಚಾರ ಆಗ್ತಾ ಇದೆ, ಸರ್ಕಾರದ ಹಣ ಪೋಲಾಗ್ತಿದೆ ಅಂತ ಸರ್. ಕೇವಲ ನಿಯಮಗಳ ಬದಲಾವಣೆ ಆಗಿದೆ ಅಂತ
ಅದಕ್ಕೆ
ನೋಡಿ,
ಹೇಳ್ತಾ ಇದ್ದಾರೆ
ಯಾಕೆ ವಿರೋಧ ಮಾಡ್ತೀರಿ?
ಸೋರಿಕೆಯಲ್ಲಿ ಭ್ರಷ್ಟಾಚಾರ ಎಲ್ಲಾದ್ರೂ ಈ ವ್ಯವಸ್ಥೆಯಲ್ಲಿ ಇದ್ರೆ ಅದಕ್ಕೆಲ್ಲ ಅವರೇ ಕಾರಣ, ಅವರೇ ಲೂಟಿ ಹೊಡೆದು ಇವತ್ತು ಅವರೇ ಜನ ಹೇಳ್ತಾ ಇದ್ದಾರೆ ನರೇಗಾ ಇರಬೇಕು ಅಂತ. ಗ್ರಾಮೀಣ ಭಾಗದಲ್ಲಿ ಹೋಗಿ ಇಂಟರ್ವ್ಯೂ ಮಾಡ್ರಿ, ಗ್ರಾಮೀಣ ಭಾಗದಲ್ಲಿ ಹೋಗಿ ಜನರ ಸಂದರ್ಶನ ಮಾಡಿ ನಮ್ಮ ಮಾಧ್ಯಮದವರು ಮನ್ರೇಗಾ ಬೇಕಂತಾರ ಬೇಡಂತಾರ.
ಸರ್, ಒಳ ಮೀಸಲಾತಿ ಬಿಲ್ ಅನ್ನ ರಾಜ್ಯಪಾಲರು
ನಾನೀಗ ಮನ್ರೇಗಾ ಬಿಟ್ಟು ಬೇರೆ ಯಾವುದು ಚರ್ಚೆ ಮಾಡಲ್ಲ.
ಸರ್. ಈಗ ಸರ್ ನಕಲಿ ನಕಲಿ
ಸರ್ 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 ಕಾಂಗ್ರೆಸ್ ಸರ್ಕಾರ
ಈ ಮಾಧ್ಯಮಗೋಷ್ಠಿ ಓನ್ಲಿ ಮನ್ರೇಗಾ ಬಗ್ಗೆ ಇದೆ,
ಸರ್
ಸರ್ ಸರ್ ಕಾಯ್ದೆ ಕಾಯ್ದೆ
ವಿಷಯಾಂತರ ಬೇಡ. ದಯವಿಟ್ಟು ಮನ್ರೇಗಾ ಬಗ್ಗೆ ಕೇಳಿ. ಇದು ನಮ್ಮ ಪಕ್ಷದ ಆದೇಶ ಇದೆ. ನಾವೆಲ್ಲರೂ ಸೇರಿ ಇವತ್ತು ಇದನ್ನು ಹೋರಾಟ ಮಾಡುವಂತ ನಿಟ್ಟಿನಲ್ಲಿ ಈ ಒಂದು ಮಾಧ್ಯಮಗೋಷ್ಠಿ ಕರೆಯಲಾಗಿದೆ. ಮನ್ರೇಗಾ ಬಗ್ಗೆ ಏನಾದ್ರೂ ಕೇಳೋದಿದ್ರೆ ಕೇಳಿ.
ಸರ್ ನಕಲಿ ಜಾಬ್ ಕಾರ್ಡ್ ಸೇರಿದಂತೆ
ಸರ್ ಈಗ ಕಾಯ್ದೆನ ಮಾರ್ಪಾಡು ಮಾಡಲಾಗಿದೆ ಅಷ್ಟೇ. ಮಣ್ಣ ಮಣ್ಣರೇಗ ಇದ್ದಾಗ ಏನಾಗಿತ್ತು, ನಕಲಿ ಜಾಬ್ ಕಾರ್ಡ್ಗಳ ಹಾವಳಿ ಸಾಕಷ್ಟಿತ್ತು. ನಾವು ದಿನಕೂಲಿ ದಿನಗಳನ್ನು ಕೂಡ ಹೆಚ್ಚಿಗೆ ಮಾಡಿದ್ದೀವಿ. ಮತ್ತೆ ಜನರಿಗೆ ಹೋಗ್ತಕ್ಕಂಥ
ಅದೇ ಸುಳ್ಳು ಭ್ರಮೆ ಹುಟ್ಟಿಸುವಂತದ್ದು.
ಡೈರೆಕ್ಟ್ ಅವರು.
ಯಾವ ರೀತಿಯಲ್ಲಿ ನೋಡಿ ಅವ್ರು ಏನ್ ಹೇಳ್ತಾರೆ, ಹಿಂದೆ ಹೇಳಿದ್ರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಧಿಕಾರಕ್ಕೆ ಬಂದಾಗ ಕಾಲಾಧನ ಲೇಕೆ ಆಯಂಗೆ. ಎಲ್ಲಿದೆ ಕಾಲಾಧನ ಲೇಕೆ ಆಯ್? ಆ ಕಪ್ಪು ಹಣ ಹದಿನೈದು ಲಕ್ಷ ಅಂತೂ ಹೋಯ್ತು. ರೈತರ ಆದಾಯ ದುಪ್ಪಟ್ಟು ಮಾಡ್ತೀವಿ, ಆಯ್ತಾ ದುಪ್ಪಟ್ಟು? ಇವತ್ತು ಗ್ರಾಮೀಣ ಭಾಗದಲ್ಲಿ ಏಕ್ ಬಿ ಸಬೀಕೋ ಎಲ್ಲರಿಗೆ ಮನೆ ಕೊಡ್ತೀವಿ, ಒಂದರೂ ಮನೆ ಇಲ್ಲದೆ ಇರುವುದಿಲ್ಲ. ಎರಡ್ ಸಾವಿರ ಇಪ್ಪತ್ತ್ ಮೂರರ ಒಳಗಾಗಿ ವಸ್ತಿ ರಹಿತರು ಅನ್ನುವಂಥದ್ದೇ ಇರೋದ್ರೆ ಎಲ್ರಿಗೂ ವಸ್ತಿ ಕೊಡ್ತೀವಿ. ಇನ್ನು ಮತ್ತು ಮೂವತ್ತು ಲಕ್ಷ ಜನ ಕರ್ನಾಟಕ ರಾಜ್ಯದಲ್ಲಿ ನಮ್ಗೆ ಮನೆ ಇಲ್ಲ ಅಂತ ಅರ್ಜಿ ಕೊಟ್ಟಿದ್ದಾರೆ. ಯಾಕೆ ಕೊಟ್ಟರು? ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ರು. ಉದ್ಯೋಗ ಸೃಷ್ಟಿ ಮಾಡಿದ್ರ? ಮೊದಲನೇ ಚುನಾವಣೆ ಮೋಸ ಮಾಡಿ, ವಂಚನೆ ಮಾಡಿ, ಜನರಿಗೆ ದಾರಿ ತಪ್ಪಿಸಿ ಗೆದ್ರು. ಎರಡನೇ ಚುನಾವಣೆ ಅವ್ರು ಗೆದ್ದಂಥದ್ದು ಏನು, ಬಾಲಾಕೋಟ್, ಪಾಕಿಸ್ತಾನ ಇದೆ, ಹಂಗಿದೆ ಹಿಂಗಿದೆ ಅಂತೇಳಿ ಹೇಳಿ ಇವತ್ತು ಒಂದು ರೀತಿಯಲ್ಲಿ ಭಯದ ವಾತಾವರಣ ನಿರ್ಮಾಣ ಮಾಡಿ ರಾಷ್ಟ್ರೀಯತೆ, ದೇಶಭಕ್ತಿ.
ಸರ್ಜಿಕಲ್.
ಇವತ್ತು ಇವರೆಲ್ಲ ನಕಲಿ ರಾಷ್ಟ್ರೀಯವಾದಿ, ದೇಶಕ್ಕಾಗಿ ಹೋರಾಟ ಮಾಡಿದವರಲ್ಲ. ನೀವು ಇತಿಹಾಸ ನೋಡ್ರಿ, ನೀವೆಲ್ಲ ನೋಡಿದಿರಲ್ಲ, ಇತಿಹಾಸ ನೋಡಿದ್ರೆ ನಿಮಗೂ ಗೊತ್ತಾಗುತ್ತೆ ಇವತ್ತು.
ಸರ್, ಮೂಲ
ಅದಕ್ಕೆ ಆ ಆಧಾರದ ಮೇಲೆ ಅಧಿಕಾರಕ್ಕೆ ಬಂದು ಮೂರನೇ ಚುನಾವಣೆಯಲ್ಲಿ ಓಟ್ ಚೋರಿ ಮಾಡಬೇಕು. ಗೊತ್ತಾಯ್ತು ಅವರಿಗೆ, ಈಗ ನಾವು ಅಧಿಕಾರಕ್ಕೆ ಬರಲ್ಲ ಅಂದ್ರೆ ಚುನಾವಣಾ ಆಯೋಗ ಉಪಯೋಗ ಮಾಡಿ, ಇಡಿ ಉಪಯೋಗ ಮಾಡಿ, ಸಿಬಿಐ ಉಪಯೋಗ ಮಾಡಿ, ಎಲ್ಲಾ ಸ್ವಾಯತ್ತ ಸಂಸ್ಥೆಗಳನ್ನು ದುರ್ಬಲಗೊಳಿಸಿ ಇವತ್ತು ಅಧಿಕಾರಕ್ಕೆ ಬಂದು ಇವತ್ತೇನ್ ಮಾತು ಹೇಳ್ತೀರಿ ನೀವು?
ಸರ್, ಕೇವಲ ಗಾ ಕೇವಲ ಗಾಂಧಿ ಹೆಸರು ಇದೆ ಅಂತ ಹೇಳೇನೆ ಇದನ್ನ ಬದಲಾವಣೆ ಮಾಡಕ್ ಹೋಗ್ತಾ ಇದ್ದಾರೆ ಸರ್.
ಶಾಶ್ವತ ಇದೆ ಇದೆಲ್ಲ?
ಏನ್ ಉದ್ದೇಶ ಏನ್ ಸರ್? ಮೂಲ ಉದ್ದೇಶ ಏನ್ ಸರ್?
ಹೌದು, ಮತ್ತು ಗಾಂಧೀಜಿ ಹೆಸರು ಅಳಿಸಾಕ್ಬೇಕು.
ಅದು ಒಂದೇ ಒಂದೇ.
ಹೌದು, ಅವ್ರು ಸರ್ವಾಧಿಕಾರಿ ಧೋರಣೆ, ಹಿಟ್ಲರ್ ಶಾಹಿ ಧೋರಣೆ ಇವತ್ತು ಯಾವ ರೀತಿಯಲ್ಲಿ ನಡೀತಾ ಇದೆ ನಿಮ್ ಕಣ್ಣೆದುರುಗಡೆನೇ ಇದೆ. ಮುಖ್ಯಮಂತ್ರಿಗಳಿಗೆ ಬಂಧನ ಮಾಡಿ ಇವತ್ತು ಅಧಿಕಾರ ದುರುಪಯೋಗ ಮಾಡಿಕೊಳ್ಳುವಂಥದ್ದು ನಿಮ್ ಕಣ್ಣೆದುರುಗಡೆ ನೋಡ್ತಾ ಇದ್ದೀರಿ ನೀವು.
ಇಲ್ಲ, ಅವ್ರು ಬಿಲ್ ಹೇಳ್ತಾರೆ ಸರ್, ಅಪ್ಗ್ರೇಡ್ ಮಾಡಿದೀವಿ ಅಂತ ಸರ್.
ಯಾರಿಗಾದ್ರೂ ಶಿಕ್ಷೆ ಆಯ್ತಾ?
ಈಗ ನೂರು ದಿನ ಇತ್ತು, ನೂರ ಇಪ್ಪತ್ತು ದಿನ, ಇಪ್ಪತ್ತೈದು ದಿನ ಮಾಡಿದೀವಿ. ಬೇರೆ ಬೇರೆ ವಿಚಾರ.
ಆಯ್ತಪ್ಪ ನೋಡಿ, ಈಗ ಕಾಂಗ್ರೆಸ್ನಲ್ಲಿ ಪ್ರತಿಪಕ್ಷದಲ್ಲಿರುವಂತಹ ನಾಯಕರ ಮೇಲೆ ದಾಳಿ ಮಾಡ್ತಾರೆ ಮಾಡ್ತಾರೆ ಏನು ದಾಳಿ ಮಾಡ್ತಾರೆ? ಬಹಳ ಪ್ರಶ್ನೆ ಇದ್ದಾರೆ. ಅಜಿತ್ ಪವಾರ್ ಮೇಲೆ ಮಾಡಿದ್ರು ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಹಗರಣ ಇದೆ, ಅಜಿತ್ ಪವಾರ್ಗೆ ಹಿಡಿದು ಒಳಗಾಗ್ತೀವಿ. ಅಜಿತ್ ಪವಾರ್ ನಿಮ್ ಜೊತೆಲಿ ಇವತ್ತು ಕೈ ಜೋಡಿಸಿದಾಗ ಏನು ವಾಷಿಂಗ್ ಮಷೀನ್ ನೀವು ಅದ್ರೊಳಗಿನ ಕಳಿಸಿದ್ರಿ, ಅವ್ರು ಪೂರ ಸ್ವಚ್ಛ ಆಗ್ಬೇಕಲ್ಲ. ಎಷ್ಟು ಜನ ಇದ್ದಾರೆ ಇಂಥವ್ರು? ಹೆದರಿಸಿ ಬೆದರಿಸಿ ಸಿಬಿಐ ಇಡಿ ಹಾಕಿ ಅವ್ರ ಪಾರ್ಟಿಯಲ್ಲಿ ತಗೊಂಡು ಇವತ್ತು ಏನ್ ಮೆಸೇಜ್ ಕೊಡ್ತಾ ಇದ್ದೀರಿ, ಏನ್ ಸಂದೇಶ ಕೊಡ್ತಾ ಇದ್ದೀರಿ ನೀವು ಇವತ್ತು? ನೋಡಿ ಯಾವ ರೀತಿಯಲ್ಲಿ ಇವರು ಇವತ್ತೇನು ಎಲೆಕ್ಟ್ರಲ್ ಬಾಂಡ್ಸ್, ಎಲೆಕ್ಟ್ರಲ್ ಬಾಂಡ್ಸ್ ಇತಿಹಾಸ ತೆಗೆದು ನೋಡ್ರಿ, ಯಾವ್ಯಾವ ಕಂಪನಿಗಳ ಮೇಲೆ ದಾಳಿ ಮಾಡ್ಯಾರಲ್ಲ, ಇಡೀ ದಾಳಿ ದಾಳಿ ಮಾಡಬೇಕು, ಹೆದರ್ಸ್ಬೇಕು. ಈಗ ನಿಮ್ಗೆ ಯಾರಿಗಾರ ಪೊಲೀಸ್ ಸ್ಟೇಷನ್ ಹೋಗಿ ಕೈಕೋಲ ಹಾಕ್ತಿರೋದು ದುಡ್ಡು ಕೊಡ್ತಾರೆ, ಹೇಗೆ ಹೆಂಗೆ ಅಂದ್ರೆ ಮತ್ತೇನಾಗ್ತಿತ್ತು? ಅಧಿಕಾರ ದುರುಪಯೋಗ ಇದು ಕಾಯ್ದೆಯಲ್ಲಿ ಇದೆಯಾ ಅಂತ, ಕಾನೂನು ಇದೆಯಾ? ಆ ರೀತಿಯಲ್ಲಿ ದಾಳಿ ಮಾಡಿ ದುಡ್ಡು ಹೊಡೆದು ಇವತ್ತು ಎಲೆಕ್ಟ್ರಲ್ ಬಾಂಡ್ಸ್ ಅಂತೇಳಿ ಮಾಡಿ ಸಾವಿರಾರು ಕೋಟಿ ರೂಪಾಯಿ ಜಮಾ ಮಾಡ್ಕೊಂಡು ಕೂತ್ರಲ್ಲ, ಸರ್ವೋಚ್ಚ ನ್ಯಾಯಾಲಯನೇ ಇವತ್ತು ಅದಕ್ಕೆ ಛೀಮಾರಿ ಹಾಕ್ತು. ಇನ್ನೇನ್ ಬೇಕು?
ಈ ಹಿಂದೆ ಕಾಂಗ್ರೆಸ್ ಸರ್ಕಾರ ಈ ಹಿಂದೆ ಕಾಂಗ್ರೆಸ್ ಸರ್ಕಾರ ಮಾಡಿದ್ದನ್ನೇ ಬಿಜೆಪಿ ಮುಂದುವರಿಸಿದೆ ಅನ್ನೋದೊಂದು ಜನಾಭಿಪ್ರಾಯ ಜನಾಭಿಪ್ರಾಯ ಇದೆ ಸರ್.
ಉತ್ತರ ಕೊಡಿ. ಈ ದೇಶದ ಜನ ಉತ್ತರ ಕೇಳ್ತಾ ಇದ್ದಾರೆ. ಏನ್ರಿ
ಈ ಹಿಂದೆ ಕಾಂಗ್ರೆಸ್ ಸರ್ಕಾರ ದುರುಪಯೋಗ ಮಾಡಿದ್ದನ್ನೇ ಬಿಜೆಪಿ ಮುಂದುವರಿಸ್ಕೊಂಡು ಹೊಂಟಿದೆ ಅನ್ನೋದೊಂದು ಜನ ಅಭಿಪ್ರಾಯ ಇದೆ ಸರ್.
ನೋಡಿ, ಕಾಂಗ್ರೆಸ್ ಪಕ್ಷ ಸರ್ಕಾರ ಈ ದೇಶಕ್ಕೆ ಸರ್ವರಿಗೂ ಸಮಬಾಳು ಸಮಪಾಲು ಅನ್ನುವಂತ ಎಲ್ಲರ ಅಭಿವೃದ್ಧಿ, ಎಲ್ಲರ ಉದ್ಧಾರ ಮಾಡಿದಂಥದ್ದೇ ಕಾಂಗ್ರೆಸ್ ಸರ್ಕಾರ. ನೆನ್ಪಿಟ್ಕೊಳ್ರಿ, ಜಗತ್ತಿನಲ್ಲಿ ಏನಾದರೂ ತಲೆ ಎತ್ತಿ ಮೆರೆಯುವಂತೆ ಮಾಡಿದಂತ ಕೀರ್ತಿ ಯಾರಿಗಾದ್ರೂ ಸಂದ್ರೆ ಅದು ಕಾಂಗ್ರೆಸ್ ಪಕ್ಷಕ್ಕೆ ಸಲ್ತದೆ. ಏನಿತ್ತು? ಈ ದೇಶ ಸ್ವಾತಂತ್ರ್ಯ ಆಗಿದ್ದಾಗ ಮೂವತ್ತೆರಡು ಕೋಟಿ ಜನರಿಗೆ ಇವತ್ತು ಆಹಾರ ಧಾನ್ಯಗಳಿದ್ದಿಲ್ಲ, ಜಾನುವಾರುಗಳಿಗೆ ಕೊಡುವಂತ ಆಹಾರ ಧಾನ್ಯಗಳು ಕೊಡ್ತಾ ಇದ್ರು. ನೂರ ನಲವತ್ತು ಕೋಟಿ ಜನರಿಗೆ ಆಹಾರ ಧಾನ್ಯಗಳು ಕೊಟ್ಟು ರಫ್ತು ಮಾಡುವಂತ ಸಾಮರ್ಥ್ಯ ಬಂದಿದೆ ಅಂದ್ರೆ ಹಸಿರು ಕ್ರಾಂತಿ ಕಾಂಗ್ರೆಸ್ ಸರ್ಕಾರದಿಂದ ಮಾಡಿದ್ದು. ಎಷ್ಟು ಅಣೆಗಳು ಅಣೆಕಟ್ಟುಗಳು ಕಟ್ಟಿದ್ದಾರೆ, ಎಷ್ಟು ರಸ್ತೆ ಮಾಡಿದ್ದಾರೆ, ಇವತ್ತು ಎಷ್ಟು ಉಪಗ್ರಹ ಹಾರಿಸಿದಂಥದ್ದು, ಇಸ್ರೋ ಸಂಸ್ಥೆ ಪ್ರಾರಂಭ ಮಾಡಿದಂಥದ್ದು, ಏಳು ಇವತ್ತು ಬಹುರಾಷ್ಟ್ರೀಯ ನಮ್ಮ ರಾಷ್ಟ್ರೀಯ ಸ್ವಾಮ್ಯದ ಕಂಪನಿಗಳು ಪ್ರಾರಂಭ ಮಾಡಿದ, ನವರತ್ನ ಕಂಪನಿಗಳು ಪ್ರಾರಂಭ ಮಾಡಿದಂಥದ್ದು ಯಾರು? ಇವತ್ತು ಇಷ್ಟೊಂದು ಎಷ್ಟು ವಿಶ್ವವಿದ್ಯಾಲಯಗಳು ನಿರ್ಮಾಣ ಮಾಡಿದಂಥದ್ದು ಯಾರು? ಎಲ್ಲ ವಿಜ್ಞಾನ ತಂತ್ರಜ್ಞಾನದಲ್ಲಿ ಇಷ್ಟೊಂದು ಮುಂದುವರಿಸಿದಂಥದ್ದು ಯಾರು? ಅಂಗೈಯಲ್ಲಿ ಇವತ್ತು ಜಗತ್ತು ಅಂತ ಹೇಳ್ತೇವಲ್ಲ, ಮೊಬೈಲ್ಗಳು ನೂರ ಇಪ್ಪತ್ತು ಕೋಟಿ ಜನರ ಹತ್ರ ಮೊಬೈಲ್ ಇದೆ. ಸಂಪರ್ಕ ಕ್ಷೇತ್ರದಲ್ಲಿ ಕ್ರಾಂತಿ ಮಾಡಿದಂಥದ್ದು ಯಾರು? ಉಪಗ್ರಹಗಳು ಬಿಟ್ಟಂಥದ್ದು ಯಾರು? ಇವ್ರು ಮಾಡಿದಾರ? ಇವ್ರು ಮಾಡಿದ ಜನ ಇದೆಯಾ
ಸರ್, ಈಗ ಬಿಜೆಪಿ
ಹೇಳಿ ನೀವು. ಇವರೇ ಇದ್ದಲ್ಲಪ್ಪ ಅಧಿಕಾರ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲೇ ತಗೊಳ್ರಿ, ನಮ್ಮ ಸಾಧನೆ ಏನಿದೆ ಅವ್ರ ಸಾಧನೆ ಏನಿದೆ ನೋಡಿ. ನಮ್ಮ ಸರ್ಕಾರ ಬಂದ್ಮೇಲೆ ವಿಮಾನಯಾನ ಪ್ರಾರಂಭ ಮಾಡಿದ್ದೇವೆ, ಬೀದರ್ ಜಿಲ್ಲಾ ಸಂಕೀರ್ಣ ಪ್ರಾರಂಭ ಮಾಡಿದ್ದೇವೆ, ಎಲ್ಲ ಕಡೆ ನೀರಾವರಿ ಯೋಜನೆಗೆ ಅನುದಾನ ಕೊಟ್ಟಿದ್ದೇವೆ, ಗ್ಯಾರಂಟಿನೂ ಕೊಡ್ತಾ ಇದ್ದೇವೆ. ಎಲ್ಲ ಗ್ಯಾರಂಟಿ ಕೊಟ್ರೆ ದಿವಾಳಿ ಆಗ್ತದೆ. ದಿವಾಳಿ ಆಯ್ತಾ? ಇವತ್ತು ಅಭಿವೃದ್ಧಿ ದುಡ್ಡು ಬರ್ತಾ ಇದೆಯಾ ಇಲ್ಲ? ಇಷ್ಟೊಂದು ಅಭಿವೃದ್ಧಿ ಮಾಡ್ತಾ ಇದ್ದೇವೆ. ಅವ್ರು ನಮ್ದೇ ಕಾಪಿ ಮಾಡ್ತಾ ಇದ್ದಾರೆ, ಇಲ್ಲ ಡೂಪ್ಲಿಕೇಟ್ ಮಾಡ್ತಾ ಇದ್ದಾರೆ ಅಲ್ಲ.
ಫೆಬ್ರವರಿ ಮಾರ್ಚ್ ಫೆಬ್ರವರಿ ಮಾರ್ಚ್ ಗೃಹಲಕ್ಷ್ಮಿ ಹಣ ಕೊಟ್ಟೇ ಇಲ್ವಂತಲ್ಲ ಸರ್.
ಆಯ್ತಪ್ಪ, ಈಗ ಒಂದ್ ವರ್ಷದ್ದು ಎಲ್ಲ ಸೇರಿಸ್ಕೊಡ್ತೀವಿ. ಏನಾಯ್ತು ಈಗ? ನೀವಂತೂ ಏನೋ ಕೊಟ್ಟಿರಲ್ಲ, ಶೂನ್ಯ. ಒಂದ್ ರೂಪಾಯಿ ಕೊಟ್ಟಿರ? ಒಂದರ ರೂಪಾಯಿ ಕೊಟ್ಟಿದ್ದೀರಾ ಬಡವರಿಗೆ? ನಾವು ಒಂದು ಲಕ್ಷ ಹತ್ತು ಸಾವಿರ ಕೋಟಿ ಕೊಟ್ಟಿದ್ದೇವೆ ಇಲ್ಲಿವರೆಗೆ ಐದು ಗ್ಯಾರಂಟಿ. ಎಷ್ಟು? ಒಂದು ಲಕ್ಷ ಹತ್ತು ಸಾವಿರ ಕೋಟಿ. ಭ್ರಷ್ಟಾಚಾರ ಇಲ್ಲದೆ, ಮಧ್ಯವರ್ತಿಗಳಿಲ್ಲದೆ ನೇರವಾಗಿ ಅವರ ಖಾತೆಯಲ್ಲಿ ಹಣ ವರ್ಗಾವಣೆ ಮಾಡುವಂತ ಕೆಲಸ ಕಾಂಗ್ರೆಸ್ ಸರ್ಕಾರ ಮಾಡಿದೆ, ನಾವು ಮಾಡಿದ್ದೇವೆ. ಬಿಜೆಪಿಯ ಶೂನ್ಯ ಸಾಧನೆ ಏನಿಲ್ಲ.
ಸರ್, ಯೋಜನೆ ಬದಲಾವಣೆಯಿಂದ ಕೃಷಿ ಕಾರ್ಮಿಕ ಇದು ಕೃಷಿ ಎಲ್ಲಿ ತೊಡಗಿಸ್ಕೊಳ್ಳಲು ಅವಕಾಶ ಮಾಡಿಕೊಟ್ಟಿವಿ ಅಂತ ಹೇಳ್ತಾರೆ ಸರ್ ಅವ್ರು.
ರೈಟ್. ಅವ್ರು ಹೇಳೋದೆಲ್ಲ ಸುಳ್ಳೇ, ಯಾಕೆ ನಂಬ್ಲಿಕ್ಕೆ ಹೋಯ್ತೀರಿ? ಅವ್ರು ಇಲ್ಲಿವರೆಗೆ ಸತ್ಯ ಒಂದಾದ್ರೂ ಹೇಳಿದಾರ?
ಸರ್, ಈಗ ಬಿಜೆಪಿ ಸರ್ಕಾರ,
ಅವ್ರು ಹೇಳುವಂಥದ್ದೆಲ್ಲ ಸುಳ್ಳೇ ಸುಳ್ಳೇ. ಅವ್ರ ಮನೆ ದೇವರು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೆ.
ಕೇಂದ್ರ ಬಿಜೆಪಿ
ಸರ್ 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 ಮತ್ತೊಂದು ಅಧಿಕಾರಕ್ಕ
ಸರ್, ಕೇಂದ್ರ ಬಿಜೆಪಿ ಸರ್ಕಾರ ಮತ್ತು ರಾಜ್ಯ ಕಾಂಗ್ರೆಸ್ ಸರ್ಕಾರದ ಒಂದು ಕಿತ್ತಾಟದ ಮಧ್ಯೆ ಪ್ರತಿಷ್ಠತೆಗಾಗಿ ಈಗ ಹಳ್ಳಿ ಭಾಗದ ಜನರು ಕೂಲಿ ಕಾರ್ಮಿಕರ ಸಾಮಗ್ರಿ ವೆಚ್ಚನೂ ಬಂದಿಲ್ಲ ಸರ್.
ನೀವು ಅರ್ಥ ಮಾಡಿಕೊಳ್ಬೇಕು, ನೀವು ಅರ್ಥ ಮಾಡಿಕೊಳ್ಬೇಕು.
ಗುಳೆ ಹೋಗ್ತಾ ಇದ್ದಾರೆ ಸರ್ ಎಲ್ಲ ಜನ, ಸ್ಪೆಷಲಿ ಬೀದರ್ ಕಲಬುರಗಿ ಭಾಗ.
ಇವತ್ತು ನೀವು ಇಟ್ಟಿಗೆ ಮತ್ತು ಬೂದಿಗೆ ಒಂದೇ ವೇದಿಕೆ ಮೇಲೆ ಒಯ್ಯಬಾರ್ದು. ನಾವು ಜಗಳ ಯಾವುದು ಮಾಡ್ತಾ ಇಲ್ಲ, ನಮ್ಗೆ ಕೆಲಸ ಮಾಡ್ಲಿಕ್ಕೆ ಅಭಿವೃದ್ಧಿ ಮಾಡ್ಲಿಕ್ಕೆ ಸಮಯ ಸಿಗ್ತಾ ಇಲ್ಲ. ಅವ್ರಂಗೆ ಕ್ಷುಲ್ಲಕ ರಾಜಕೀಯ ನಾವು ಮಾಡೋದಿಲ್ಲ, ಅರ್ಥ ಮಾಡಿಕೊಳ್ಳಬೇಕು.
ಸರ್ ಅಧಿಕಾರ ಅಧಿಕಾರ ಬರ್ಲಿಕ್ಕಿಂತ ಮುಂಚೆ
ನಮ್ದೇನಿದೆ, ಅವರು ಅವ್ರು ಮಾಡ್ಬೇಕಾಗಿತ್ತಲ್ಲ, ಅವ್ರ ಕರ್ತವ್ಯ ನಿಭಾಯಿಸ್ತಾ ಇದ್ದಾರ?
ಸರ್ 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 ಅಧಿಕಾರ
ಇಲ್ಲ ಸರ್, ಈಗ
ಇಷ್ಟು ಅನ್ಯಾಯ ಮಾಡ್ತಾ ಇದ್ದಾರೆ ಅವರು.
ಸರ್ಕಾರದ ಪ್ರತಿಷ್ಠತೆಗಾಗಿ ಜನ
ಅವ್ರು ಹತ್ತೊಂಬತ್ತು ಜನ ಸಂಸದರಿದ್ದಾರೆ, ಅವ್ರು ಹೋಗಿ ಏನಾದ್ರು ತುಟಿಕ್ ಪಿಟಿಕ್ ಅಂತ ಇದ್ದಾರ?
ಸರ್ ಮತ್ತೊಂದು ಅಧಿಕಾರ ಬರ್ಲಿಕ್ಕಿಂತ ಮುಂಚೆ ಅನೇಕ ಭ್ರಷ್ಟಾಚಾರ ಪ್ರಕರಣಗಳನ್ನು ಹೊರಗೆ ತರ್ತಾ ಅನೇಕ ಆಯೋಗಗಳನ್ನು ಮಾಡಿದ್ರು ಸರ್. ಆಯೋಗಗಳ ವರದಿಗಳು ಇಲ್ಲ, ಏನೂ ಇಲ್ಲ. ಮತ್ತೆ ನಿಮ್ಮ ಸರ್ಕಾರನೂ ರೀಟೆಂಡರ್ನೇ ಮಾಡ್ತಾ ಇದೆಯಲ್ಲ ಸರ್.
ಆಯೋಗದ ವರದಿಗಳು ಬಂದಿದ್ದಾವೆ. ಆ ವರದಿಗಳ ಆಧಾರದ ಮೇಲೆ ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ಚರ್ಚೆ ಆಗಿದೆ. ನಮ್ಮಲ್ಲಿ ನ್ಯಾಯದ ಪ್ರಕ್ರಿಯೆ ಸ್ವಲ್ಪ ಸ್ಲೋ ಆಗಿ ನಡೀತದೆ, ಆದ್ರೆ ಅದನ್ನು ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗ್ತೀವಿ. ಯಾರ್ಯಾರು ಅದರಲ್ಲಿ ಭಾಗಿಯಾಗಿದ್ದಾರೆ ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ಜರುಗಿಸ್ತೇವೆ.
ಸರ್, ಅದೇ ನಾಳೆ ಬಿಜೆಪಿ ಅವರು ಒಂದು ಹೋರಾಟ ಸಂಘಟನೆ ಮಾಡಿದ್ದಾರೆ ಸರ್. ಅಂದ್ರೆ ಆಡಳಿತ ವೈಫಲ್ಯ ಮತ್ತೆ ಮೊನ್ನೆ ಕೆಡಿಪಿಯಲ್ಲಿ ನಡೆದ ಶಾಸಕರ ವಿರುದ್ಧ.
ನೋಡಿ, ಬಿಜೆಪಿಯವರ ಬಳಿ ಹೇಳಿಕೊಳ್ಳಕ್ಕೆ ಏನೂ ಇಲ್ಲ, ಝೀರೋ.
ಅದಕ್ಕೆ ಯಾವುದಕ್ಕಾದ್ರೂ ಒಂದು ರೋಚಕತೆ ತರುವಂತಹ ರೀತಿಯಲ್ಲಿ ಹೇಳಿಕೊ ಹೇಳಲಿಕ್ಕೆ ಅವರು ಪ್ರಯತ್ನ ಮಾಡ್ತಾರೆ. ಅದರಲ್ಲಿ ಯಾವುದೇ ಹುರುಳಿಲ್ಲ, ಅವರು ಆ ರೀತಿ ಮಾಡೋದ್ರಿಂದ ಏನೂ ಆಗೋದಿಲ್ಲ. ಜನ ಅರ್ಥ ಮಾಡಿಕೊಳ್ಳಬೇಕು. ಜನ ಅವರಿಂದ ಬೇಸತ್ತೆ ಹೋಗಿದ್ದಾರೆ. ಮತ್ತೆ ಮುಂದೆ ಈಗ ಏಪ್ರಿಲ್ ಅಲ್ಲಿ, ಮೇ ಅಲ್ಲಿ ಈಗ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಆಗ್ತವೆ. ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತಿ, ಮತ್ತೆ ಗ್ರಾಮ ಪಂಚಾಯತಿ, ಸ್ಥಳೀಯ ಸಂಸ್ಥೆ, ಪಟ್ಟಣ ಪಂಚಾಯತಿ, ಪುರಸಭೆ, ನಗರಸಭೆ, ಮಹಾನಗರ ಸಭೆ ಎಲ್ಲ ಚುನಾವಣೆಗಳಾಗ್ತವೆ. ಈ ಚುನಾವಣೆಯಲ್ಲಿ ಮತ್ತೆ ಇಡೀ ಜಿಲ್ಲೆಯಾದ್ಯಂತ, ಇಡೀ ರಾಜ್ಯದಾದ್ಯಂತ ಕಾಂಗ್ರೆಸ್ ಪಕ್ಷ ಜಯಭೇರಿ ಬಾರಿಸಲಿದೆ. ಎರಡ್ ಸಾವಿರ ಇಪ್ಪತ್ತೆಂಟರಲ್ಲಿ ಮತ್ತೆ ನಾವೇ ಅಧಿಕಾರಕ್ಕೆ ಬರ್ತೇವೆ, ಮಾಡ್ತೇವೆ. ಇವತ್ತು ಅವ್ರ ತಕ್ಕೆಯಲ್ಲಿ ಬಿದ್ದಂತ ಹೆಗ್ಗಣ ನೋಡ್ಕೊಳ್ಳಿಕ್ಕೆ ಕೇಳ್ರಿ ಅವರಿಗೆ, ಅವರಲ್ಲಿ ಏನಿದೆ. ಅವ್ರು ಬೇರೆಯವ್ರ ಬಗ್ಗೆ ಮಾತಾಡ್ಲಿಕ್ಕೆ ಯಾವುದೇ ರೀತಿ ಅವರಿಗೆ ನೈತಿಕತೆ ಇಲ್ಲ.
Sir, B J P
ಧನ್ಯವಾದ.
Congress Bidar Congress.
sir, B J P B J P ಸರ್ಕಾರ.